ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಕಡಕೋಳ ಮಡಿವಾಳ ಶಿವಯೋಗಿಗಳ 202ನೇ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡು ದಿನಾಂಕ 14/12/2024 ಶನಿವಾರ ಪ್ರತಿದಿನ 7 ಗಂಟೆಗೆ ಪ್ರವಚನ ಕಾರ್ಯಕ್ರಮ, ಕಡಕೋಳ ಮಡಿವಾಳ ಶಿವಯೋಗಿಗಳ ವಚನದ ಮೇಲೆ ಪ್ರವಚನ ಕಾರ್ಯಕ್ರಮ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಈರಣ್ಣ ಶಾಸ್ತ್ರಿಗಳು ಚಿಕ್ಕರೂಗಿಯವರಿಂದ ನಡೆಯುತ್ತದೆ. ತದನಂತರ ದಿನಾಂಕ 21/12/2024 ಶನಿವಾರ ಪ್ರವಚನ ಮಂಗಲಗೊಂಡು ದಿನಾಂಕ 22/12/2024 ರವಿವಾರ ಬೆಳಗ್ಗೆ ಕರ್ತೃಗದ್ದಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ನಂತರ ಜಂಗಮ ಮಹೇಶ್ವರಿಗೆ ಅಯ್ಯಾಚಾರ ದೀಕ್ಷಾ ಕಾರ್ಯಕ್ರಮ ನಡೆಯುತ್ತದೆ. ತದನಂತರ ರಾತ್ರಿ ಅಗ್ನಿದೇವ ಕುಂಡ ಪೂಜೆ ಮತ್ತು ಮಹಾಪ್ರಸಾದ, ರಾತ್ರಿ ಸಂಗೀತ ಕಾರ್ಯಕ್ರಮ, ಧರ್ಮಸಭೆ, ಇಡೀ ರಾತ್ರಿ ಈ ಕಾರ್ಯಕ್ರಮವನ್ನು ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಮುಖ್ಯ ರಾಜಕಾರಣಿಗಳು, ಮಂತ್ರಿಗಳು ಮತ್ತು ಗಣ್ಯರು ಪಾಲ್ಗೊಳ್ಳುತ್ತಿದ್ದು, ಸದ್ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ. ತದನಂತರ ದಿನಾಂಕ 23/12/2024 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಪಲ್ಲಕ್ಕಿ ಉತ್ಸವ, ನಂತರ ಪುರವಂತರು ವಾದ್ಯ ವೈಭವದಿಂದ ಅಗ್ನಿಕುಂಡ ಹಾಯುವುದು, ನಂತರ ಸಾಯಂಕಾಲ 6 ಗಂಟೆಗೆ ಭವ್ಯ ರಥೋತ್ಸವ, ರಾತ್ರಿ 10 ಗಂಟೆಗೆ ಚಿನ್ನದ ಗೊಂಬೆ ಸಾಮಾಜಿಕ ನಾಟಕ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಸದ್ಭಕ್ತಾದಿಗಳು ಪಾಲ್ಗೊಂಡು ಶ್ರೀ ಮಡಿವಾಳ ಶಿವಯೋಗಿಗಳ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ಶ್ರೀಮಠದಿಂದ, ಸದ್ಭಕ್ತರ ವತಿಯಿಂದ, ಕಮಿಟಿಯ ವತಿಯಿಂದ ನಿಮ್ಮೆಲ್ಲರಿಗೆ ಆದರದ ಸ್ವಾಗತವನ್ನು ಮಾಡುತ್ತೇವೆ.
ಗಾಳಿಗೆ ಗಾಳಾಯ್ತು, ಬೈಲಿಗೆ ಬೈಲಾಯ್ತು, ಅಡ್ಡ ಮಾಡ ಬಂದು ಮರೆಯಾಯ್ತು ಎನಗ. ದೇಶಕಧಿಕವಾದ ವಾಸುಳ್ಳ ಕಡಕೋಳ, ದೇಶಕಧಿಕವಾದ ವಾಸುಳ್ಳ ಕಡಕೋಳ, ಈಶ ಮಡಿವಾಳನ ಪಾದಕ ಹೊಂದಿದೆನುವ, ಇನ್ಯಾಕ ಬರಲಿ ಊರಿಗ, ನಾ ಬೇಸರಾದೆನೋ ಎಲ್ಲರಿಗ. ನಡು ಜಡೆಯಲಿ ಹುಟ್ಟಿದಿ ಸ್ವಾಮಿ, ನಡಗುತ್ತಾದ ನವ ಕಂಡ ಭೂಮಿ, ಅಕ್ಕಲ ಹಿಡಿದು ನಡಿ ಜಗ ಜನರಪ್ಪ, ನಿಮ್ಮ ಗುಗಲಿನೊಳಗೆ ಹಾನ ಮಡಿವಾಳಪ್ಪ, ಅಕ್ಕಿನೇ ಇಲ್ಲದಂಗ ಆಯ್ತಲ್ಲ ಮುಂದ, ದಿಕ್ಕಿನ ಮ್ಯಾಲಿನ ಮೋಹ ಹೋಯ್ತಲ್ಲ.